ಇಂಥ ಚೇವು ಉಂಟಲ್ಲ, ಅದರದ್ದು ಬಳ್ಳಿ ಉಂಟು, ಸುಮಾರು ಉಂಟು ಅಂತ ಹೇಳಿ. ಅವ ನೋಡಿ ಅಲ್ಲಿ ನೀರಲ್ಲಿ ಬೊಳ್ಳಕ್ಕೆ ಹೋಗ್ತಿದ್ದಾನೆ, ಇವನಿಗೆ ಬೇಕಾ? ಟಿಂಕಿ ಅಲ್ಲೇ ಬಾಕಿ ಆಗಿದ್ದಾನೆ, ಅವನಿಗೆ ಬರಲಿಕ್ಕೆ ಭಯ ಆಗ್ತಾ ಉಂಟು, ಹೊಳೆಯಲ್ಲಿದ್ದಾನೆ. ಚಹಾ ಪೂರ ಬೋಚಕ್ಕ ನೀರು ಉಂಟಲ್ಲ, ಇದು ಕೆಸು, ಇದರಲ್ಲಿ ಒಂದು ಬಳ್ಳಿ ಹೋಗ್ತದೆ. ಈ ಬಳ್ಳಿ ಇದರ ಗೈಸ್ ಚೇವಿದು ಬಳ್ಳಿ, ಇದನ್ನು ಮೇಲಿದು ಲೇಯರನ್ನು ರಿಮೂವ್ ಮಾಡಿ ಕಾಯಿ ಹುಳಿ ಅವ್ರಿಗೆ ಸೆಕೆ ಆಗುವಾಗ ಒಳ್ಳೇದಾಗ್ತದೆ. ಇಲ್ಲಿ ಬಂದು ನಿಂತ್ಕೊಳ್ಳೋದು, ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಎಲ್ಲ ನಿಲ್ತಾರೆ.
ಇದು ಎಂತ ಹೇಳಿ ಯಾವಾಗ ತಗೊಂಡು ಬಂದಿದ್ದೆಲ್ಲ ಚೇವಿದು ಬಳ್ಳಿ, ಅದನ್ನು ಕ್ಲೀನ್ ಮಾಡಿ ಆಯ್ತು. ಇದನ್ನು ಅಂದರೆ ಅದರದ್ದು
ಎಷ್ಟು ಸ್ಮೂತಾಗಿ ಉಂಟು ಅಂತ. ಇದು ಬೆಣ್ಣೆ ಥರ ಇರ್ತದೆ ತಿನ್ನಲಿಕ್ಕೆ.
ಆಯಿತು, ಚಕ ಗಮ್ಮತ್ತು ಕೊಟ್ಟು ಕಳಿಸಿದ್ದಾಳೆ ನನಗೆ. ಇದೇ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಂತ ಗೊತ್ತುಂಟಾ, ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಈಗ ಹನ್ನೊಂದುವರೆ ಕಳೀತು, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗಲಿಕ್ಕಿತ್ತು, ನಾನು ಹೋಗಿ ಎಲ್ಲ ಬಂದೆ. ಹೋದ್ದು ಒಂದು ವಿಷಯಕ್ಕೆ ಅದು ಆಗಲಿಲ್ಲ ಅಂತಂತೇಳಿದರೆ ಸಾನ್ವಿ ಸಮ್ಮಿಗೆ ಡ್ರೆಸ್ ತೊಗೊಳ್ಬೇಕಿತ್ತು. ಅವರ ಸೈಜಿಗೆ ಹೋಗಿ ಹುಡುಕಿದೆ, ನಮಗೆ ಬೇಕಾದ ಕಲರ್ ಬಿಟ್ಟು ಬೇರೆ ಎಲ್ಲ ಕಲರ್ ಇದ್ದಿತ್ತು, ಹಾಗಾಗಿ ತಗೊಳ್ಳಿಕ್ಕೆ ಆಗಲಿಲ್ಲ. ನಾನು ಮತ್ತೆ ರಿಟರ್ನ್ ಮನೆಗೆ ಬಂದೆ. ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ನನಗೆ, ಅವರನ್ನು ವ್ಲಾಗಲ್ಲಿ ತಗೊಂಡಿದ್ದೇನೆ, ಅವರನ್ನು ನೋಡಿ ಮತ್ತು ಅವ್ರಿಗೆ ಬೇಜಾರಾಗಬಾರ್ದಲ್ಲ, ಇವರು ವ್ಲಾಗ್ ಮಾಡಿ ಹಾಕಲಿಲ್ಲ ಅಂತೇಳಿ ಅಷ್ಟೇ. ನಾನು ಮತ್ತೆ ಹೋಗುವಾಗ ಸಹ ವ್ಲಾಗ್ ಮಾಡಿರಲಿಲ್ಲ. ಅಲ್ಲಿ ಸಿಕ್ಕಿದರೆ ಡ್ರೆಸ್ ಸಿಕ್ಕಿದರೆ ತಗೊಳ್ಳುವ, ಅಲ್ಲಿ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಡ್ರೆಸ್ ಅವರಿಗೆ ಬೇಕಾದ ಸೈಜ್ ಸಹ ಇರಲಿಲ್ಲ, ಕಲರ್ ಕೂಡ ಇರಲಿಲ್ಲ, ಅದಕ್ಕೆ ಬಂದೆ. ಇನ್ನು ಕಡಬದಲ್ಲಿ ಉಂಟಾ ಅಂತ ನೋಡಬೇಕಷ್ಟೇ. ಈಗ ದನಗಳನ್ನು ಬಿಟ್ಟೆ ನಾನು ಅಲ್ಲಿಂದ ಬಂದು, ಅವರನ್ನೊಂದು ಹೊರಗೆ ಬಿಟ್ಟು ನನಗೆ ಒಬ್ಬರ ಮನೆಗೆ ಹೋಗ್ಲಿಕ್ಕೆ ಉಂಟು ಇಲ್ಲಿ ನೋಡುವ.
ಇವರು ನನ್ನ ಸಬ್ಸ್ಕ್ರೈಬರ್, ಅವರ ಮಗಳು. ನಿಮ್ಮದು ಹೇಗೆ ಹೇಳಿ, ನನ್ನ ಅಕ್ಕ ಇದ್ದಾರಲ್ಲ ಗಣೇಶ್ ಅವ್ರದ್ದು ಅತ್ತಿಗೆ, ಇವರ ಫ್ರೆಂಡ್ ಅಂದರೆ ಬ್ಯಾಚ್ಮೇಟ್ ಅಂತ. ಇವರು ಬಿ ಕಾಮಲ್ಲಿದ್ದರು, ಅವರು ಬಿ ಎ ಅಲ್ಲಿದ್ದರು. ನಾಳೆ ಅವರು ನೋಡ್ತಾರೆ ವ್ಲಾಗ್, ನೀವು ಕಾಣ್ತೀರಿ ನಾಳೆ ಅವರಿಗೆ.
ಇವರನ್ನು ಬಿಟ್ಟೆ, ಒಳ್ಳೆ ಬಿಸಿಲು ಉಂಟಲ್ಲ, ಹಾಗೆ ಒಂದು ಮೂರು ಗಂಟೆ ಮೇಲೆ ಕಟ್ಟಿ ಹಾಕಿದರೆ ಆಗ್ಬೋದು ಅಂತ ಹೇಳಿ. ಕ್ಯೂರೆ ಟಿಂಕಿ ಅವನಲ್ಲಿ ಕೂತಿದ್ದೇನೆ. ಟಿಂಕಣ್ಣ ಟಿಂಕಣ್ಣ ಬಾ. ನಾನು ಊರವ್ರದ್ದೊಬ್ರದ್ದು ಮನೆಗೆ ಹೋಗ್ತಾ ಇದ್ದೇನೆ. ಅವ್ರು ನಿನ್ನೆ ನಮ್ಮಲ್ಲಿಗೆ ಬಂದಿದ್ದರು, ಗೊಬ್ಬರ ಎತ್ತಿ ಇನ್ನೊಂದು ಸೈಡಿಗೆ ಗೊಬ್ಬರ ಗುಂಡಿಗೆ ಹಾಕಲಿಕ್ಕೆ ಅಂತ.
ಅದು ಕೆಲಸ ಆಯಿತು. ಹೀಗೆ ಮಾತಾಡುವಾಗ ಅವರ ಮನೆಯಲ್ಲಿ ಇಂಥ ಚೇವು ಉಂಟಲ್ಲ, ಅದರದ್ದು ಬಳ್ಳಿ ಉಂಟು, ಸುಮಾರು ಉಂಟು ಅಂತ ಹೇಳಿದರು. ಹಾಗೆ ನನಗೆ ಎತ್ತಿಡಿ, ನಾನು ಬರ್ತೇನೆ ಅಂತ ಹೇಳಿದ್ದೆ ನಿನ್ನೆ ಅವ್ರ ಹತ್ರ. ಈಗ ಅವರ ಮನೆಗೆ ಹೋಗುವ, ಹೊಳೆ ದಾಟಿ ಹೋಗಲಿಕ್ಕೆ. ಇಲ್ಲಾಂದರೆ ನಮ್ಮ ಊರಲ್ಲಿ ಹೀಗೆ ಎರಡು ದಾರಿ ಆಯಿತಾ, ಒಂದು ಹೊಳೆ ದಾಟದೆ ಹೋಗಲಿಕ್ಕೆ, ಇನ್ನೊಂದು ಹೊಳೆ ದಾಟಿ ಹೋಗಲಿಕ್ಕೆ. ಈಗ ನೀರು ಕಡಿಮೆ ಉಂಟಲ್ಲ, ಹೊಳೆ ದಾಟಿ ಹೋಗುವ. ಅಂದರೆ ನೀರು ಕಂಪ್ಲೀಟ್ ಕಡಿಮೆ ಆಗಿದೆ ಮೊನ್ನೆಗಿಂತ, ಮನುಷ್ಯರು ದಾಟಿ ಹೋಗ್ಬೋದು ಅದಕ್ಕೆ. ಹ್ಞೂ ಈಗ ಹೋಗಿ ಬರುವ. ಇವರಿಬ್ಬರು ಬಂದಿನಲ್ಲಿ ಅವರ ಮನೆ ನಾಯೊಟ್ಟಿಗೆ ಗಲಾಟೆ ಮಾಡಲಿಲ್ಲದ್ರೆ ಸಾಕು, ನನಗೆ ಅದೇ ಭಯ ಆಗುದು. ಕಲ್ಲು ನೋಡಿ, ಈ ರಸ್ತೆಯಲ್ಲಿ ಇಡೀ ಕಲ್ಲೇ, ಅಲ್ಲಿ ತನಕ ಸಹ. ಅಪ್ಪ ಬೆಳಗ್ಗೆನೆ ಪುಚ್ಚಕ್ಕನ ಮನೆಗೆ ಹೋಗಿದ್ದಾರೆ, ಇವತ್ತು ಅವರ ಮನೆಯಲ್ಲಿ ಪೂಜೆ ಉಂಟು. ಹಾಗೆ ನಾನು ಡೈರಿಗೆ ಹಾಲು ಹಾಕ್ಲಿಕ್ಕೆ ಹೋಗ್ತೇನಲ್ಲ, ಆವಾಗಲೇ ಅವರನ್ನು ಕೈ ಕಂಬಕ್ಕೆ ಕರ್ಕೊಂಡೋಗಿ ಬಿಟ್ಟು, ಅವರು ಯಾವ ಬಸ್ಸಿಗೆ ಹೋದ್ರು ಅಂತ ಗೊತ್ತಿಲ್ಲ. ನಾನು ಮತ್ತೆ ಲೇಟ್ ಆಗ್ತದಲ್ಲ ಅಂತೇಳಿ ಮನೆಗೆ ಬಂದೆ. ಅವ್ರು ಬರುವಾಗ ಸಂಜೆ ಆಗ್ಬೋದು. ಅಷ್ಟರಲ್ಲಿ ಇವರ ಮನೆಗೆ ಹೋಗಿ ಬರುವ. ನಿನ್ನೆ ಅಪ್ಪನ ಹತ್ರ ಹೇಳಿದಕ್ಕೆ ಅಪ್ಪ ಹೇಳಿದ್ರು ಬೇಡ, ಅವರಲ್ಲಿಂದೆಲ್ಲ ಏನು ತರೋದು ಬೇಡ ಅಂತಂದರೆ, ನನ್ನಪ್ಪ ಬೇರೆಯವರ ಮನೆಯಿಂದ ಎಂತ ಸಹ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನಮ್ಮಿಂದ ಕೊಡ್ತಾರೆ. ಆದರೆ ನಾನು ಅವ್ರ ಹತ್ರ ಹೇಳಿದ್ದೆ ಅಲ್ಲ ಬರ್ತೇನೆ ಅಂತ, ಇನ್ನು ಬರಲಿಲ್ಲ, ಅವ್ರು ನನಗೆ ಎತ್ತಿಟ್ಟು ಕಾಯುವುದು ಬೇಡ, ಅದಕ್ಕೆ ಹೋಗ್ತಿದ್ದೇನೆ. ಅವ ನೋಡಿ ಅಲ್ಲಿ ನೀರಲ್ಲಿ ಬೊಳ್ಳಕ್ಕೆ ಹೋಗ್ತಿದ್ದಾನೆ, ಇವನಿಗೆ ಬೇಕಾ? ಹೋದ, ಕೂರ ಹೋದ, ತೇಲಿ ತೇಲಿ ಆಚೆಗೆ ಹೋಗಿ ಆಯಿತು. ನಾನು ಬೀಳಿಲ್ಲದ್ರೆ ಸಾಕು. ಅವನು ಇಲ್ಲಿಂದ ದಾಟಿದ್ದಾಯ್ತಾ? ಓ, ಇಲ್ಲಿಂದ ದಾಟಿದ್ದು ಅಲ್ಲಿಗೆ ತಲುಪಿದ್ದಾನೆ. ಅಲ್ಲಿ ಒಂದು ಸ್ವಲ್ಪ ಹುಲ್ಲು ಕಾಣ್ತಾ ಉಂಟಲ್ಲ, ಅಲ್ಲಿಂದ ದಾಟಿದ್ದಾನು, ಇಲ್ಲಿ ತನಕ ದಾಟಿದೆ. ಟಿಂಕಿ ಅಲ್ಲೇ ಬಾಕಿ ಆಗಿದ್ದಾನೆ, ಅವನಿಗೆ ಬರ್ಲಿಕ್ಕೆ ಭಯ ಆಗ್ತಾ ಉಂಟು. ಕೋಳಿ ಅಲ್ಲಿದ್ದಾನೆ. ಅವ ಬರ್ಲಿಲ್ಲದೆ ಒಳ್ಳೇದಾಯ್ತು. ಯಾಕೆ ಗೊತ್ತುಂಟ, ಬೇರೆ ನಾಯಿ ಕಚ್ಚುವಾಗ ಅವನಿಗೆ ಹೆದರಿಕೆ ಆಗ್ತದೆ, ಅವನು ಕಚ್ಚಿಸ್ಕೊಂಡು ಸುಮ್ಮನೆ ನಿಲ್ತಾನೆ. ಕೂರ ದಾಟಿ ಆಲ್ರೆಡಿ ಹೋಗಿ ಆಯ್ತು.
ಎಷ್ಟು ದೊಡ್ಡ ಹೊಳೆ ನೋಡಿ. ಆ ಮರದ ಹತ್ರಕ್ಕಿಂತ ಸಹ ಆಚೆಯಿಂದ ಬಂದದ್ದು ನಾನು. ಇದು ಇವರ ಮನೆಗೆ ಹೋಗೋಕ್ಕೆ ದಾರಿ ಆಯ್ತಾ, ಬೇರೆ ದಾರಿ ಉಂಟು, ಇದು ಶಾರ್ಟ್ ಕಟ್. ಕೂರು ಆಲ್ರೆಡಿ ಹೋಗಿ ಆಯಿತು, ಅದೊಂದು ವಾಹನ ಸಹ ಹೋಯಿತು. ಓ ಎಷ್ಟುಂಟಾ ನಾಯಿ ಮರಿ? ಮೂರಾ? ಹಾಯ್ ಹಾಯ್ ಚಿಂಗಿನಿ ಚಿಂಗಿನಿ. ಹಾಂ, ಚಹಾ ಪೂರ ಬೋಚಕ್ಕ ನೀರು ಯಾವು ಕಿನಿಮಿನಿ. ಮೂರು ಮರಿ ಉಂಟು, ಇದೊಂದು ಇದೇ ಥರದ್ದು ಇಬ್ಬರು. ಹಾಯ್, ಇದು ಕ್ಯೂಟಿ ಪೈ ಅಲ್ಲ. ಇದು ಉಂಟಲ್ಲ ಕ್ಯಾಂಡೀಸ್ ಬಾಳೆಹಣ್ಣು, ಚಿಕ್ಕ ಗಿಡದಲ್ಲಿ ಆಗುದು ಇದು. ಇವರ ಮನೆಯಲ್ಲಿ ಉಂಟು, ನಮ್ಮ ಮನೆಯಲ್ಲಿ ಇಲ್ಲ. ನಮ್ಮಲ್ಲಿ ನೇಂದ್ರೆ ಜಾಸ್ತಿ ಇರೋದು. ತಗೊಳ್ಳಿ ಇಲ್ಲಿ ಇದು ಉಂಟಲ್ಲ, ಇದು ಕೆಸು. ಇದರಲ್ಲಿ ಒಂದು ಬಳ್ಳಿ ಹೋಗ್ತದೆ. ಈ ಬಳ್ಳಿ ಇದರನ್ನು ಇದರಲ್ಲಿ ಒಂದು ಬಳ್ಳಿ ಹೋಗ್ತದೆ, ಅದನ್ನು ಸಾಂಬಾರು ಮಾಡೋದು ಚಂದ ಇರ್ತದೆ ರುಚಿ. ಇದರಲ್ಲಿ ಕೆಲವು ಡಿಫ್ರೆಂಟ್ ಇರ್ತದೆ. ಹೀಗೆ ಚುಕ್ಕಿ, ಇಲ್ಲಿ ಚುಕ್ಕಿ ಇರೋದನ್ನು ಸಾಂಬಾರು ಮಾಡಲಿಕ್ಕೆ. ಇವರು ಸಹ ಇದ್ದಾರೆ ಒಟ್ಟಿಗೆ, ಬಾಡಿ ಗಾರ್ಡ್ಸ್ ಇವಳದು ಸ್ವಸ್ತಿಕಾ. ಗೈಸ್, ಚೇವಿದು ಬಳ್ಳಿ, ಇದನ್ನು ಮೇಲಿದು ಲೇಯರನ್ನು ರಿಮೂವ್ ಮಾಡಿ ಕಾಯಿ ಹುಳಿ ಮತ್ತು ಖಾರ ಸಾಂಬಾರೆಲ್ಲ ಮಾಡಲಿಕ್ಕೆ ಆಗ್ತದೆ. ಇದುಂಟಲ್ಲ ಬೆಳೀತಿರುವ ಗೆಡ್ಡೆ, ಇದನ್ನು ಸಾಂಬಾರು ಮಾಡಿದರೆ ಉಂಟಲ್ಲ ಬೆಣ್ಣೆ ಥರ ಅನ್ನಿಸ್ತದೆ. ನೀವು ಯಾರಾದರೂ ತಿಂದಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಹೀಗಿರ್ತದೆ. ಚೇವಿದು ಬಳ್ಳಿ ತೆಗೊಂಡಾಯಿತು, ಇನ್ನು ಮನೆಗೆ ಹೋಗೋದು. ಅದೇ ನಾನು ಯಾರ ಮನೆಗೆ ಬರೋದಿಲ್ಲ, ಯಾಕಂದರೆ ಅವರು ಪಾಪ ಈಗ ಇದು ಅಡಿಕೆ ಹೆಕ್ತಾ ಇದ್ದರು. ನಾನು ಬಂದು ನಂಗೊಂದು ಚಹಾ ಮಾಡಿ ಕೊಟ್ಟರು. ಇಲ್ಲಿ ತನಕ ನನ್ನ ಹತ್ರ ಮಾತಾಡಿ ಇದು ಬಳ್ಳಿ ಎಲ್ಲ ತೆಗೆದು ಕೊಟ್ಟಾಗುವಷ್ಟರಲ್ಲಿ ಅವ್ರದ್ದು ಕೆಲಸ ಬಾಕಿ. ಅದಕ್ಕೆ ಹೋಗೋದು ಕಡಿಮೆ ನಾನು. ಬಟ್ ಅವರು ನಿನ್ನೆ ಹೇಳಿದ್ರಲ್ಲ ಬಾ ಅಂತ, ಹಾಗೆ ಬಂದದ್ದು. ಇಬ್ಬರನ್ನು ಹುಡುಕಿಕೊಂಡು ಹುಡುಕಿಕೊಂಡು ಬಂದು ನೋಡಿದರೆ ಇಬ್ಬರು ಹೊಳೆಯಲಿದ್ದಾರೆ.
ಅವ್ರಿಗೆ ಸೆಕೆಯಾಗಿ ಹೋಗಿ ಒಳ್ಳೇದಾಗ್ತದೆ ಇಲ್ಲಿ ಬಂದು ನಿಂತ್ಕೊಳ್ಳೋದು. ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಎಲ್ಲ ನಿಲ್ತಾರೆ, ಮತ್ತು ಸಾಕಾದಾಗ ಎದ್ದು ಬರ್ತಾರೆ. ಈ ವರ್ಷ ಬಂದ ಎಲ್ಲ ಕುಡ್ದಾಯಿತು, ಇನ್ನು ಹುಲ್ಲಿಗೆ ಹೋಗೋದು. ಇದು ಅಪ್ಪ ಬರೋ ಸಂಜೆ ಐದೂವರೆ ಕಳಿಬೋದು, ಆರು ಗಂಟೆ ಆಗ್ಬೋದು ಅಂತ ಅಕ್ಕ ಹೇಳಿದ್ಲು. ಬಸ್ಸಿಗೆ ಕೂರಿಸಿದ್ದೇನೆ, ಆರೂವರೆ ಆಗ್ಬೋದು ಅಂತ. ಅವರು ರಿಕ್ಷಾ ಮಾಡಿ ಬರ್ಬೋದು, ನಾನು ಹೋಗಲಿಕ್ಕಿಲ್ಲ. ಅವರು ಆಗ ಬೀಳುವಾಗಲೇ ಹೇಳಿದ್ದಾರೆ ಬೆಳಿಗ್ಗೆನೆ, ನೀನು ಬರೋದು ಬೇಡ, ನಾನು ರಿಕ್ಷಾ ಮಾಡಿ ಬರ್ತೇನೆ ಅಂತ. ಹಾಗೆ ಇನ್ನು ಹುಲ್ಲಿಗೆ ಹೋಗುವ. ಒಂದು ಇದನ್ನು ಕ್ಲೀನ್ ಮಾಡಿ ಇವತ್ತು ರಾತ್ರಿಗೆ ಇದರದ್ದೊಂದು ಸಾಂಬಾರು ಮಾಡಬೇಕು. ಸಾಂಬಾರು ಅಂತ ಹೇಳಿದರೆ ಮೆಣಸು ಮತ್ತು ಹುಳಿ ಹಾಕಿ ಮಾಡ್ತೇವಲ್ಲ ಅದು. ಎಂತ ನೀನು ಮಾಡುತ್ತಾ? ಒಂದು ಬೊಟ್ಟು ನೋಡಿ ಅಂಬೆ ತೋರಿಸು ತೋರಿಸು. ಹಾಂ, ಈಗ <laughs> ಸೆನ್ಸಿಟಿವಿಟಿ. ಈಗೊಳ್ಳಿ, ಈಗ ಗಟ್ಟಿ ಮಾಡಿದರೂ ಇಲ್ಲ. ಅವ ಸಹ ಓಡಿ ಬಂದ. ಮಿಡತೆ ನೋಡಿ, ನಾನು ಮುಂಚೆ ಮಕ್ಕಳಿಗೆ ಕೊಂಡೋಗ್ತಿದ್ದೆಲ್ಲ ಮನೆಯಲ್ಲಿರುವವರಿಗೆ, ಈಗ ಒಂದನ್ನು ಸಹ ಹಿಡಿಯುವುದಿಲ್ಲ ನಾನು, ತನ್ನಷ್ಟಕ್ಕೆ ಹೋಗಲಿ ಅಂತ. ಟಿಂಕಿ ಕೂರ ಹಿಡಿದು ತಿಂತಾರೆ, ಅವರಿಗೆ ಅಭ್ಯಾಸವೇ ಇಲ್ಲ. ಈ ಗೋಲ್ಡನ್ ಕಲರ್ ಮರಿ ಇದ್ದೆ ಉಂಟಲ್ಲ, ಅವಳಿಗೆ ಗೊತ್ತೇ ಇಲ್ಲ ಇದಂದರೆ ಎಂತಂತ. ಇದನ್ನು ನೋಡುದು ಮತ್ತು ತೋಟಕ್ಕೆ ಬರೋದು, ಇರುವವರು ಸಹ ಕಾಣೆ ಆಗೋದು ಬೇಡ ಅಂತ. ಟಿಂಕಿ ಕೂರ ಹಿಡಿದು ಹಿಡಿದು ತಿಂತಾರೆ ಅಲ್ಲನಾ? ದುಂಬಿಗಳು ನೋಡಿ, ಇದು ದೀಪಾವಳಿಗೆ ಬರುವುದಲ್ಲ, ಇಷ್ಟು ಬೇಗ ಬಂದಿದೆ.
ಇದು ಎಂತ ಹೇಳಿ ಯಾವಾಗ ತಗೊಂಡು ಬಂದಿದ್ದೆಲ್ಲ ಚೇವಿದ ಬಳ್ಳಿ, ಅದನ್ನು ಕ್ಲೀನ್ ಮಾಡಿ ಆಯಿತು. ಇದನ್ನು ಅಂದರೆ ಅದರದ್ದು ಮೇಲಿನ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಆಯಿತು. ಇದು ಉಂಟಲ್ಲ, ಇದು ಬೆಣ್ಣೆ ಥರ ಆಗ್ತದೆ ಸಾಂಬಾರು ಮಾಡಿ ಆದಮೇಲೆ. ಇನ್ನು ಇದನ್ನು ಸಾಂಬಾರು ಮಾಡಬೇಕು, ಕ್ಲೀನ್ ಮಾಡಿ ತೊಳೆದು ಚಂದ ಮಾಡಿ. ಇವಾಗ ಇದರದ್ದು ಮೇಲೆ ಸಿಪ್ಪೆ ತೆಗೆದಾಯ್ತು ಅಷ್ಟೇ. ನೀ ಎಂತ ಬಂದದಾ ಜೂಲಿ? ಸುಬ್ಬಮ್ಮ ಶುಭಮ್ಮ. I think ಇದು ಹೀಗೆ ಲೊಳ್ಳೆ ಲೊಳ್ಳೆ ಬರ್ತದೆ. ಅಂದರೆ ಕೆಲವರೆಲ್ಲ ಒಂದೆರಡು ದಿವಸ ಬಿಟ್ಟು ಮಾಡ್ತಾರೆ, ನನಗೆ ಇವತ್ತು ಸಿಕ್ಕಿದ್ದು ನಾನು ಇವತ್ತೇ ಮಾಡ್ತಿದ್ದೇನಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೊಳ್ಳೆ ಲೊಳ್ಳೆ ಬರ್ತದೆ. ಅದು ಚೆಂದ ಆಗ್ತದೆ ಮಾತ್ರ. ಇದಕ್ಕೆ ಇನ್ನು ಉಪ್ಪು ಹಾಕಬೇಕು, ಆಮೇಲೆ ಕಡಿಲಿಕ್ಕೆ ಅಂತೆಲ್ಲ ಉಂಟು ಗೊತ್ತುಂಟಾ. ಮಸಾಲೆ ಇಷ್ಟೇ ಹಾಕ್ತಿರೋದು. ಇದು ಹುಳಿ ಪೌಡರು. ಹುಳಿ ಯಾಕಂದರೆ ಅದು ಸ್ವಲ್ಪ ತುರಿಸ್ತಾ ಇದ್ದರೆ ಮತ್ತು ಈ ಮೆಣಸಿನ ಖಾರವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹುಳಿ ಹಾಕೋದು ಇಷ್ಟೇ. ಇದನ್ನು ಅರೆದು ಅದಕ್ಕೆ ಸೇರಿಸಿ ಒಗ್ಗರಣೆ ಕೊಟ್ಟರೆ ಆಯಿತು. ಇದು ನೋಡಿ ಅಂತೆ ಎಷ್ಟು ಸ್ಮೂತಾಗಿ ಉಂಟು ಅಂತ. ಇದು ಬೆಣ್ಣೆ ಥರ ಇರ್ತದೆ ತಿನ್ನಲಿಕ್ಕೆ. ಆ್ಯಕ್ಚುಲಿ ಇದನ್ನೇ ಜಾಸ್ತಿ ಹಾಕಿದ್ದೇನೆ ನಾನು.
ಆಯಿತು, ಸಾಂಬಾರು ಬೆರೆಸಿ ಆಯಿತು. ಇನ್ನೊಂದು ಕುದಿ ಬಂದರೆ ಆಯಿತು. ಇದು ಕುದ್ದ ಆಯಿತು. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು, ಪರ್ಫೆಕ್ಟ್. ತೆಂಗಿನಕಾಯಿ ತುರಿದು ಅದನ್ನು ಕಡ್ದು ಹಾಕ್ಬೋದು, ಬಟ್ ನನಗೆ ಅದು ಇಷ್ಟ ಇಲ್ಲ, ಅದಕ್ಕೆ ಹಾಕಿಲ್ಲ.
ಆಯಿತು.
ಅಪ್ಪ ಈಗ ತಲುಪಿದ್ರು, ಆರೂವರೆ ಆಯಿತು. ಗಮ್ಮತ್ತಾ?
ಒಂಬತ್ತು.
ಚಕ ಗಮ್ಮತ್ತು ಕೊಟ್ಟು ಕಳಿಸಿದ್ದಾಳೆ ನನಗೆ. ಇದೆರಡಲ್ಲ ಆಯಿತಾ, ಅದು ಅಪ್ಪಂದೊಂದು ವೀಡಿಯೋದೆಲ್ಲ ಇದು ಪ್ರಸಾದ, ಶೀರಾ ಮತ್ತು ಇದೆಂಥದ್ದು ಪಾಯಸ ಏನೋ ಆಗಿರಬೇಕು.